ಸೇರ್ಕೊಂಡಂತೆ ಇವಾಗಿನ ಉನ್ನತ ಶಿಕ್ಷಣ ಸಚಿವರು ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು ಸಹ ಪ್ರಮಾಣ ವಚನ ಸ್ವೀಕರಿಸಿದ ಸಂದರ್ಭದಲ್ಲಿ ಅತಿಥಿ ಉಪನ್ಯಾಸಕರನ್ನ ಹಂತ ಹಂತವಾಗಿ ಕಾಯಂ ಮಾಡ್ತೀವಿ ಅಂತ ಹೇಳ್ತಾರೆ. ವಿಧಾನಸಭೆ ಒಳಗಡೆ ಹೋಗುವಷ್ಟರೊಳಗಡೆ ಅವರ ತಲೆಯೊಳಗಿನ ಈ ಒಂದು ಎಲ್ಲರಿಗೂ ನ್ಯಾಯ ಸಲ್ಲಿಸಬೇಕು ಅನ್ನುವಂಥ ಕಾನ್ಸೆಪ್ಟ್ ನ ಅಳಿಸಿಬಿಟ್ಟು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ನಮ್ಮನ್ನ ಅಲ್ಲೇ ಇಡುವಂತ ಕೆಲಸವನ್ನ ಮಾಡ್ತಾರೆ. ಹಂಗಾಗಿ ನಾವು 20 ವರ್ಷದಿಂದ ಅಲ್ಲೇ ಕೂತಿದ್ದೀವಿ, ಆಯ್ತಲ್ಲ. ಸಚಿವರಾದಾಗ, ಉನ್ನತ ಶಿಕ್ಷಣ ಸಚಿವರಾದಾಗ ಎಂ.ಸಿ. ಸುಧಾಕರ್ ಅವರು ನಮಗೆ ನೇರವಾಗಿ ಹೇಳಿದ್ರು, ನಾವು ಅತಿಥಿ ಉಪನ್ಯಾಸಕರನ್ನ ಹಂತ ಹಂತವಾಗಿ ಕಾಯಂ ಆಗಿ ಮಾಡ್ತಿದ್ವಿ. ಮಾಧ್ಯಮಗಳಲ್ಲೂ ಬಂದಿತ್ತು, ಪ್ರಕಟ ಆಗಿತ್ತು ಸುದ್ದಿ ಕೂಡ. ಆದ್ರೆ ಅದಾದ ಮೇಲೆ ವಿಧಾನಮಂಡಲದ ಅಧಿವೇಶನ ಸಂದರ್ಭದಲ್ಲಿ ಅವರು ಅಲ್ಲಿ ಕೊಡ್ತಕ್ಕಂಥ ಉತ್ತರ ಏನಾಗಿತ್ತಂದ್ರೆ, ಅತಿಥಿ ಉಪನ್ಯಾಸಕರನ್ನ ಕಾಯಂ ಮಾಡ್ಕೊಳ್ಳೋಕೆ ನಿಯಮಾವಳಿಯಲ್ಲಿ ಅವಕಾಶ ಇಲ್ಲ ಅಂತ ಹೇಳಿ. ಹೀಗೆ ಇಬ್ಬಗೆಯ ಮಾತುಗಳು ಬರ್ತವೆ. ಕಾರಣ ಏನಪ್ಪ?
ಸುತ್ತೋಲೆಯನ್ನು ಹೊರಡಿಸಿದೆ. ಆ ಸುತ್ತೋಲೆಯೇ ಕಾಯಂ ಉಪನ್ಯಾಸಕರನ್ನ ಸಿಟ್ಟಿಂಗ್ ಸ್ಕ್ವಾಡ್ಗಳಾಗಿ ನೇಮಕ ಮಾಡುವಂತಹ ವಿಚಾರ. ಈ ಬಗ್ಗೆ ಕುಲಸಚಿವರು ನನಗೆ ಫೋನ್ ಮಾಡಿ ಹೇಳ್ತಾರೆ, ನೀವು ಸುದ್ದಿಗೋಷ್ಠಿ ಮಾಡಬೇಡಿ, ನಾವು ಅತಿಥಿ ಉಪನ್ಯಾಸಕರ ಪರವಾಗಿ ಇಲ್ಲ, ಅಲ್ಲ ವಿರುದ್ಧವಾಗಿ ಇಲ್ಲ. ಇಲ್ಲ ಅನ್ನೋದಾದ್ರೆ ಸುತ್ತೋಲೆನೇ ಹೇಳ್ತಾ ಇದೆ. ಇಲ್ಲಿ ಸ್ಪಷ್ಟವಾಗಿದೆ, ಕಾಯಂ ಉಪನ್ಯಾಸಕರ ಮಾತ್ರ ತಗೊಳ್ಳಿ ಅಂತ ಹೇಳ್ತಾ ಇದೆ. ಸೊ ನಾವೇನ್ ಹೇಳ್ತಿದೀವಿ, ನಾವು ಪಾಠ ಪ್ರವಚನ ಮಾಡುವ ವಿದ್ಯಾರ್ಥಿಗಳು ಒಳ್ಳೆ ಸ್ಕೋರರ್ ಆಗ್ತಾರೆ. ನಾವು ವ್ಯಾಲ್ಯೂಯೇಷನ್ ಮಾಡಿದ ಪತ್ರಿಕೆಗಳಿಂದ ವಿಶ್ವವಿದ್ಯಾಲಯ ಅಂಕಪಟ್ಟಿ ವಿತರಣೆ ಮಾಡುತ್ತೆ, ಪದವಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡುತ್ತೆ. ಆದ್ರೆ ಕೆಲವಾರು ಸಂದರ್ಭ ಬಂದಾಗ ಮಾತ್ರ ಅತಿಥಿ ಉಪನ್ಯಾಸಕರನ್ನ ಹೀಗೆ ಅಪಮಾನಕ್ಕೆ ಈಡು ಮಾಡುವಂತಹ ಸಂದರ್ಭಗಳು ಸರಿ ಕಾಣೋದಿಲ್ಲ ಅನ್ನೋ ಕಾರಣಕ್ಕಾಗಿ ಈ ಸುತ್ತೋಲೆಯನ್ನ ವಾಪಸ್ ಪಡೆದು ಪರೀಕ್ಷಾ ಕಾರ್ಯಕ್ಕೆ ಕಾಯಂ ಉಪನ್ಯಾಸಕರಂತೆ ಅತಿಥಿ ಉಪನ್ಯಾಸಕರನ್ನು ಪರಿಗಣಿಸಬೇಕು ಅನ್ನೋಂಥದ್ದು ನಮ್ಮ ಮನವಿಯಾಗಿದೆ. ಇದು ವಿಶ್ವವಿದ್ಯಾಲಯದ ವಿರುದ್ಧವಾದ ನಮ್ಮ ಪ್ರತಿಭಟನೆ ಅಥವಾ ನಮ್ಮ ಖಂಡನೆ ನಿರ್ಣಯ ಅಲ್ಲ ಇದು ಒಂದು. ಎರಡನೇದು, ಮಾನ್ಯ ಉನ್ನತ ಶಿಕ್ಷಣ ಸಚಿವರನ್ನ ಸಂಘದ ವತಿಯಿಂದ ಅಭಿನಂದನೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ಇಡಿಗಂಟಿನ ವಿಚಾರ ಇದು. ನಾವು 46 ದಿನಗಳ ಕಾಲ ಹೋರಾಟ ಮಾಡಿದ ಸಂದರ್ಭದಲ್ಲಿ ಸರ್ಕಾರ ನಮ್ಗೆ ವಾಗ್ದಾನ ಮಾಡಿತ್ತು, ಏನು ಯಾರು 60 ವರ್ಷದವರೆಗೂ ಸರ್ವಿಸ್ ಅಲ್ಲಿದ್ದು ನಿವೃತ್ತರಾಗ್ತಾರೆ ಅವ್ರಿಗೆ 5 ಲಕ್ಷ ಇಡಿಗಂಟನ್ನ ಕೊಡ್ತೀವಿ ಅಂತ. ಆವತ್ತೇ ಅವರು ಇನ್ನೊಂದು ವಾಗ್ದಾನ ಮಾಡಿದ್ರು, ಆರೋಗ್ಯ ವಿಮೆ, ವರ್ಷಕ್ಕೆ 5 ಲಕ್ಷದ ಆರೋಗ್ಯ ವಿಮೆ ಕೊಡ್ತೀವಿ ಅಂತ ಹೇಳಿದ್ರು. ಆ ಆರೋಗ್ಯ ವಿಮೆ ಇದುವರೆಗೂ ಪ್ರಸ್ತಾಪ ಆಗಿಲ್ಲ. ಉನ್ನತ ಶಿಕ್ಷಣ ಸಚಿವರಿಗೆ ನಾವು ಮನವಿ ಮಾಡ್ಕೋತೇವೆ, ದಯಮಾಡಿ ತಾವು ಏನ್ ನಮ್ಮ ಹೋರಾಟ ಸಂದರ್ಭದಲ್ಲಿ ವಾಗ್ದಾನ ಮಾಡಿದ್ರಿ, ಆ ವಾಗ್ದಾನವನ್ನ ಆದಷ್ಟು ಬೇಗನೆ ಈಡೇರಿಸಬೇಕು, ಕೊಟ್ಟ ಮಾತನ್ನ ಉಳಿಸ್ಕೋಬೇಕಂತ ಮನವಿ ಮಾಡ್ತಾ, ಇಡಿಗಂಟಿನ ವಿಚಾರದಲ್ಲಿ ನೀವು ತಗೊಂಡಂತಹ ತೀರ್ಮಾನಕ್ಕೆ ನಮ್ಮ ಸಂಘ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸುತ್ತೆ. ಮೇಲಾಗಿ ನಮ್ಮ ಸ್ನೇಹಿತರು ಹೇಳಿದ್ದಾರೆ, ಇಡಿಗಂಟು ಯಾರಿಗೆ ಸಿಗುತ್ತೆ ಅಂತ. ಇದು 1-1-2024ರಿಂದ ಈ ಆದೇಶ ಜಾರಿಯಾಗುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ಒಂದು ನಿಮ್ಗೆ ಪತ್ತಿ ಕೊಟ್ಟಿದ್ದೀನಿ, ಪತ್ರಕರ್ತರಿಗೆ ದಯಮಾಡಿ ನೋಡ್ಕೊಳ್ಳಿ. 1-1 2024ರಿಂದ ಜಾರಿಗೆ ಬರುವಂತೆ ಮಂಜೂರು ಮಾಡಿ ಆದೇಶ ಮಾಡಲಾಗಿದೆ. ಇದು ಯಾರ್ಯಾರಿಗೆ ಸಿಗುತ್ತೆ ಈ ಇಡಿಗಂಟಿನ ವಿಚಾರ ಅಂತಂದ್ರೆ, ಅವರಲ್ಲಿ ಹೇಳಿದರೆ ಇಡಿಗಂಟು ಯೋಜನೆಯು 1/1/24ರಿಂದ ಜಾರಿಗೆ ಬಂದಿದ್ದು, ಸದರಿ ದಿನಾಂಕದಂದು ಅಥವಾ ನಂತರದಲ್ಲಿ 60 ವರ್ಷ ವಯೋಮಿತಿ ಪೂರೈಸಿದ ಅಥವಾ ಮರಣ ಹೊಂದಿದ ಅತಿಥಿ ಉಪನ್ಯಾಸಕರಿಗೆ ಮಾತ್ರ ಅನ್ವಯಿಸುತ್ತದೆ ಅಂತ ಹೇಳ್ತಿದ್ದಾರೆ. ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತಿದೀವಿ, ಯಾರೆಲ್ಲ 10 ವರ್ಷ ಮೇಲ್ಪಟ್ಟು ಸೇವೆ ಸಲ್ಲಿಸಿ ಈಗ ಕಾರ್ಯಭಾರ ಹಿಂದೆ ಮನೇಲಿದ್ದಾರೋ ಪ್ರತಿಯೊಬ್ಬರಿಗೂ ಈ ಇಡಿಗಂಟಿನ ವ್ಯವಸ್ಥೆ ಮಾಡಬೇಕು ಅಂತ ಸರ್ಕಾರಕ್ಕೆ ನಾನು ಪರಿಪರಿಯಾಗಿ ಮನವಿ ಮಾಡ್ಕೋತೇನೆ. ಯಾಕಂತಂದ್ರೆ ಇಲಾಖೆಗೆ ನಾವು ಕೋಟ್ಯಾಂತರ ಹಣವನ್ನು ಉಳಿಸಿದ್ದೇವೆ. ನಾವು ಈಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, 1200 ರೂಪಾಯಿಂದ 2500 ಆಯ್ತು, 2500 ರೂಪಾಯಿಂದ 5000 ಆಯ್ತು, 5000 ರೂಪಾಯಿಂದ 10,000, 10,000ದಿಂದ 8,000, 8ರಿಂದ 10, 13 ಹೀಗೆ ಆಗಿದ್ದು, ಈಗ ಏನು 30,000, 35, 40 ಕೊಡ್ತಿದ್ದಾರೆ. ಕಾರ್ಯಭಾರ ಹೆಚ್ಚಳ ಮಾಡಿದ್ದಾರೆ. ಮೊದಲು 8 ಗಂಟೆಗೆ ಮಾಡ್ತೀವಿ ನಾವು, ಈಗ 15 ಗಂಟೆ ಮಾಡಿದ್ದಾರೆ. ಕಾರ್ಯಭಾರ ಹೆಚ್ಚಳ ಮಾಡಿ ವೇತನ ಅವ್ರ ಗೌರವಧನ ಹೆಚ್ಚಳ ಮಾಡಿದ್ರೆ ಈ ಬೇರೆ ಇನ್ನೇನೂ ಮಾಡಿಲ್ಲ. ಈ ಬೆಲೆ ಏರಿಕೆಯ ಸಂದರ್ಭದಲ್ಲಿ ಈ ಕೊಡ್ತಿರುವಂತಹ ಗೌರವಧನದಿಂದ ನಾವು ಜೀವನ ಮಾಡಕ್ ಆಗ್ತಾ ಇಲ್ಲ. ದಯಮಾಡಿ ಸರ್ಕಾರ, ಈ ಸರ್ಕಾರ ಬಂದು 2 ವರ್ಷ ಆಯ್ತು, ಮತ್ತೆ ವೇತನ ಅಥವಾ ಗೌರವಧನ ಪರಿಷ್ಕರಣೆ ಮಾಡಿ ನಮ್ಮ ಬದುಕುಗಳನ್ನ ಸುಧಾರಿಸೋದಕ್ಕೆ ಪ್ರಯತ್ನ ಪಡಬೇಕು. ಈಗ ಉನ್ನತ ಶಿಕ್ಷಣ ಸಚಿವರು ಹೋದ್ ಕಡೆಗೆಲ್ಲ ಹೇಳ್ತಾ ಇದ್ದಾರೆ 5,000 ಉದ್ಯೋಗಗಳನ್ನ ನಾವು ಭರ್ತಿ ಮಾಡ್ತೀವಿ ಅಂತ. ಸರ್ಕಾರಕ್ಕೆ ನಾವು ಹಕ್ಕೊತ್ತಾಯ ಮಾಡಿಸ್ತಾ ಇದ್ದೇವೆ, ನೀವು ಹೊಸ ಉದ್ಯೋಗ ತಗೊಳ್ಳೇಬಿಡಿ. ಅತಿಥಿ ಉಪನ್ಯಾಸಕರಿದ್ದೀವಿ ನಾವು, ನಮ್ಮನ್ನೇ ಪರಿಗಣಿಸಿ, ನಾವು ಮನವಿ ಮಾಡ್ತಾ ಇದ್ದೀವಿ, ನಮ್ಮನ್ನೇ ಪರಿಗಣಿಸಿ. ನಮಗೆ ನೀವು UGC ಸಂಬಳ ಕೊಡಿ ಅಂತ ಕೇಳ್ತಾ ಇಲ್ಲ ನಾವು. 60 ವರ್ಷದವರೆಗೆ ಏನು ನಿವೃತ್ತಿ ವಯಸ್ಸಿದೆ ಅಲ್ಲಿಯವರೆಗೆ ನಮ್ಗೆ ಸೇವಾ ಭದ್ರತೆ ಕೊಟ್ರೆ ಸಾಕು. ನಮ್ಗೆ ಸೇವಾ ಭದ್ರತೆ ಕೊಟ್ಟು ಅವರು ಏನು UGC lecturers ತಗೋತಾರೆ ಸಂಬಳ, ಅದ್ರಲ್ಲಿ ಬೇಸಿಕ್ ಅಲ್ಲಿ 1 ರೂಪಾಯಿ ಲೆಸ್ ಮಾಡಿ ಕೊಡ್ಲಿ ನಮ್ಗೆ. ಪ್ರತಿ ವರ್ಷ ಅವ್ರ ಸರ್ಕಾರ ಮನ್ಸು ಬಂದಂಗೆ ಅದು 1,000 ರೈಸ್ ಮಾಡುತ್ತಾ, 500 ರೂಪಾಯಿ ರೈಸ್ ಮಾಡುತ್ತಾ, 2,000 ಕೊಡ್ತಾ, ಪ್ರತಿ ವರ್ಷ ಏರಿಕೆ ಮಾಡ್ಕೊಂಡು ಹೋಗ್ಲಿ. ಆತರ ಯಾರು ನಮ್ಮಲ್ಲಿ ಈಗ ಆಲ್ರೆಡಿ ಕೆಲಸ ಮಾಡ್ತಿರೋ ಅತಿಥಿ ಉಪನ್ಯಾಸಕರು ಎಲ್ಲರನ್ನೂ ಈ ಒಂದು ಉದ್ಯೋಗದಲ್ಲಿ ತೊಡಗಿಸ್ಕೊಳ್ಳೋದ್ರ ಮೂಲಕ ಎಲ್ಲರಿಗೂ ಬದುಕೊಡ್ಬೇಕಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ, ವಿಶ್ವವಿದ್ಯಾಲಯಕ್ಕೂ ಮನವಿ ಮಾಡ್ತಾ ಇದ್ದೇನೆ. ಈ ಸುತ್ತೋಲೆ ವಾಪಸ್ ಪಡ್ಕೊಂಡು ಅತಿಥಿ ಉಪನ್ಯಾಸಕರನ್ನು ಸಹ ಪರೀಕ್ಷಾ ಕಾರ್ಯಗಳಿಗೆ ನೇಮಿಸ್ಕೋಬೇಕು. ಮತ್ತೊಂದು ಪತ್ರಕರ್ತರ ಮಿತ್ರರಲ್ಲಿ ಮನವಿ ಮಾಡ್ಕೋತೇನೆ, ಯಾವ ಅತಿಥಿ ಉಪನ್ಯಾಸಕ ಪರೀಕ್ಷಾ ಕಾರ್ಯಗಳು ಕಟ್ಟುನಿಟ್ಟಾಗಿ ಮಾಡ್ತಾರೋ ಅವರ ಉದ್ದೇಶಪೂರ್ವಕವಾಗಿ ಅದನ್ನ ಮೂಲೆಗೆ ಮಾಡ್ತಾರೆ. ಈ ಧೋರಣೆ ಸರಿಯಲ್ಲ. ಅಂದ್ರೆ ನಾವು ಹುಡುಗರು ಕಾಪಿ ಮಾಡ್ತಾ ಇರ್ತಾರೆ, ಹಿಡ್ಕೋತೀವಿ, ಡಿಬಾರ್ ಮಾಡಲ್ಲ.
ಡಿಬಾರ್ ಮಾಡಬೇಕು. ನಮ್ಮ ನೇಮಕ ಮಾಡೋದೇ ಅಕ್ರಮ ಚಟುವಟಿಕೆ ಕಡಿವಾಣ ಹಾಕೋದಕ್ಕೆ. ನಾವು ಅಂತ ವಿದ್ಯಾರ್ಥಿಗಳು ಇಟ್ಕೊಂಡ್ ಬಂದಾಗ್ಲೂ ಅವ್ರ ಭವಿಷ್ಯ ಹಾಳಾಗುತ್ತಂತ ಬಿಡಿಸೋದಿದೆಯಲ್ಲ, ಇಲ್ಲ, ಆ ಭವಿಷ್ಯ ಏನು ಹಾಳಾಗಲ್ಲ. ಮೂರು ಸೆಮಿಸ್ಟರ್, ಮೂರು ಅಟೆಂಪ್ಟ್ ಬರೆಯಕ್ಕಾಗಲ್ಲ, ನಾಲ್ಕನೇ ಅಟೆಂಪ್ಟ್ ಬರ್ಕೋಬೇಕು. ಸೊ ದಯಮಾಡಿ ವಿಶ್ವವಿದ್ಯಾಲಯದ ವಿರುದ್ಧ ನಮ್ಮ ಈ ಪತ್ರಿಕಾಗೋಷ್ಠಿ ಇಲ್ಲ. ಅತಿಥಿ ಉಪನ್ಯಾಸಕರ ಹಿತಾಸಕ್ತಿಗೆ ವಿರುದ್ಧವಾದ ಸುತ್ತೋಲೆಯನ್ನ ವಾಪಸ್ ಪಡೆದು ಅತಿಥಿ ಉಪನ್ಯಾಸಕರನ್ನ ಪರೀಕ್ಷಾ ಕಾರ್ಯಗಳು ತೊಡಗಿಸ್ಕೊಳ್ಬೇಕು. ಸರ್ಕಾರ ಇಡಗಂಟಿನ ವಿಚಾರದಲ್ಲಿ 10 ವರ್ಷ ಮೇಲ್ಪಟ್ಟು ಯಾರ್ಯಾರು ಕೆಲಸ ಮಾಡಿದ್ರೋ ಎಲ್ರಿಗೂ 5 ಲಕ್ಷ ಇಡಗಂಟನ್ನು ಕೊಡಬೇಕು. ಸರ್ಕಾರ ವಾಗ್ದಾನ ಮಾಡಿದಂತೆ ಆರೋಗ್ಯ ವಿಮೆಯನ್ನ ಕೂಡಲೇ ಜಾರಿ ಮಾಡಬೇಕು. ಈ ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಏನು ದಿನನಿತ್ಯ ದಿನಬಳಕೆ ವಸ್ತುಗಳು ಏರಿಕೆ ಆಗ್ತಿದ್ರೆ ಅದಕ್ಕೆ ತಕ್ಕನಾಗಿ ನಮಗೆ ವೇತನವನ್ನು ಪರಿಷ್ಕರಣೆ ಮಾಡಬೇಕು. 16 ವರ್ಷಗಳ ಏನದು ಕೃಪಾಂಕದ ಮಿತಿ ಇದೆ, ಅದನ್ನು ಸಡಿಲಗೊಳಿಸ್ಬೇಕಂತ ಹೇಳ್ತಾ ಈ ಸುದ್ದಿಗೋಷ್ಠಿಗೆ ಬಂದಂತ ಎಲ್ಲಾ ಪತ್ರಕರ್ತರ ಮಿತ್ರರಿಗೆ ವಂದಿಸ್ತಾ.